ಇರೋದ್ರಿಂದ ಮಂಗಳೂರಲ್ಲಿ ಈ ಬಾರಿ ಅತ್ಯಂತ ಹೆಚ್ಚು ನಮಗೆ ಮತದಾನ ಮಾಡುವಂತಹ ಜನರು ನಮಗೆ ನಿರೀಕ್ಷೆ ಇರುವಂತಹದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಆ ಮತ್ತೊಂದು ಬಹಳ ಪ್ರಾಮುಖ್ಯವಾಗಿ ನಾವು ಎಜುಕೇಶನ್ ನಲ್ಲಿ ಇವಾಗ Mangalore ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ನಂಬರ್ ಒನ್ ಇದೆ ಅಂತ ನಾವು ಹೇಗೆ ಹೇಳ್ತಿದ್ವಿ, ಅದೇ ರೀತಿನಲ್ಲಿ ಈಗ ನಾವು ವೋಟಿಂಗ್ ನಲ್ಲೂ ಸಹಿತ ನಂಬರ್ ಒನ್ ಇದ್ದೀವಿ ಅಂತ ಹೇಳಲಿಕ್ಕೆ ಒಂದು ಸುಅವಕಾಶ ಇದೆ ಇಲ್ಲಿ. So I request each and everybody to participate in this election activity and the process. ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಮತ್ತೆ ಎಲ್ಲ ನಮ್ಮ ಅದಕ್ಕೆ.
ಉದಯ್ ಕುಮಾರ್ ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಜೊತೆಗೆ ಸ್ವೀಪ್ ಸಮಿತಿಯ
ಕೇಳ್ರಪ್ಪೋ ಕೇಳಿ. ಅಕ್ಕಂದಿರೇ, ಅಣ್ಣಂದಿರೇ, ತಮ್ಮಂದಿರೇ, ತಂಗಿಯಂದಿರೇ, ನಾವೆಲ್ಲರೂ ಇವತ್ತು ಇಲ್ಲಿ ಯಾಕೆ ಸೇರಿದ್ದೇವೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಾ? ಮತದಾನ ಮತದಾನದ ಬಗ್ಗೆ ಅರಿವನ್ನು ಮೂಡಿಸಲು ಬೀದಿ ನಾಟಕದ ಮೂಲಕ ಇಲ್ಲಿ ಸೇರಿದ್ದೇವೆ. ಹಾಗಾದ್ರೆ ಶುರು ಮಾಡೋಣ. ಬನ್ನಿ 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 ಬನ್ನಿ.
ಕಾರಣ ಕಾರಣ ಮತದಾನ ಮಾಡಬೇಕು ಮಾಡಲು ಬನ್ನಿರಣ್ಣ. ಮತದಾನ ಮಾಡಬೇಕು ಮಾಡಲು ಬನ್ನಿರಣ್ಣ. ಮಾಡಲು ಬನ್ನಿರಣ್ಣ. ಓಟು ಹಾಕಿ ದೇಶದ ಭವಿಷ್ಯವನ್ನು ಬೆಳಗಿಸೋಣ. ಕಾರಣ ಕಾರಣ ಕಾರಣವಿದೆ.
ಓ ಸುಶೀಲಕ್ಕ, ಬರುದಿಲ್ವಾ ಇವತ್ತು?
ಓ, ನಾನು ಕಲೀಲಕ್ಕ. ಎಲ್ಲಿಗೆ ಎಲ್ಲಿಗೆ ಬರ್ಲಿಕ್ಕೆ?
ಇವತ್ತು ಊಟ ಅಲ್ವೇನ್ರಿ?
ಓ, ಓಟ. ನಂಗೆ ನನ್ನ ಗಂಡ ಮಕ್ಕಳೇ ದೊಡ್ಡದಾಯ್ತು, ಅದಕ್ಕೆಲ್ಲ ಎಲ್ಲಿ ಪುರ್ಸೊತ್ತಿದೆ?
ಈ ಸಲ ಕಪ್ಪು ನಮ್ದೇ, ಬನ್ನಿ ಬನ್ನಿ.
ಏ, ಇವತ್ ನಮ್ ಗಂಡನ ಅಕ್ಕನ ಹೆಂಡತಿಯ ಮಗಳು ಬರ್ತಿದ್ದಾಳೆ. ಅವಳು ಬರ್ತಾ ಇದ್ದಾಳಲ್ಲ, ಮನೆ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ನಂಗೆ ಬರುವ ಪುರ್ಸೊತ್ತಿಲ್ಲ ಇವತ್ತು.
ನಿಮ್ಮ ಅಕ್ಕನ ಗಂಡನ ಹೆಂಡತಿಯ ಮಗಳ ಮಗಳು ನಾಳೆ ಸಹ ಬರ್ಬೋದು, ಆದರೆ ಓಟು ಐದು ವರ್ಷಕ್ಕೊಮ್ಮೆ ಮಾತ್ರ. ನಿಮ್ಮ ಕೆಲಸ ಎಲ್ಲ ಬಿಡಿ, ನಾಳೆ ಮಾಡುವ, ಬನ್ನಿ ಬನ್ನಿ.
ಇರ್ರಿ, ನಾನು ಓಟದ ಹಿಡ್ತಾ ಇರ್ತೀನಿ.
ಹಾ, ಹೋಗುವ ಹೋಗುವ.
ಕಾರಣ ಕಾರಣ ಕಾರಣವಿದೆ ಅಣ್ಣ, ಎಲ್ಲದಕ್ಕೂ ಕಾರಣವಿದೆ ಅಣ್ಣ, ಕಾರಣವಿದೆ ಅಣ್ಣ,
ಹೋಯ್ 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 ಹೋಯ್.
ಓಯ್ ಸುಶೀಲಕ್ಕ, ಎಲ್ಲಿಗೆ ಹೋಗ್ತಿದ್ದೀರಿ?
ಅದು ಸರೋಜಮ್ಮ, ಇವತ್ತು ಎಲೆಕ್ಷನ್ ಇದೆಯಲ್ಲ, ಅದಕ್ಕೆ ವೋಟ್ ಹಾಕೋಣ ಅಂತ ರೆಡಿ ಆಗ್ತಾ ಇದ್ದೆ.
ಹೌದಲ್ವಾ?
ಆ, ಹೌದು, ಈ ಸತಿ ನಿಮ್ದು ಓಟ್ ಯಾರಿಗೆ?
ಅಯ್ಯೋ, ಕೆಲ್ಸ, ಮನೆ, ಮಕ್ಕಳು ಅಂತ ಪುರ್ಸೊತ್ತೇ ಇಲ್ಲ. ಇನ್ ಓಟ್ ಹಾಕಕ್ ಟೈಮ್ ಎಲ್ಲಿದೆ?
ಓ, ನಿಮ್ ಮಗುಗ್ ಹಾಗಾದ್ರೆ ಪೋಲಿಯೋ ಡ್ರಾಪ್ಸ್ ಹಾಕಿದ್ರಾ?
ಆ ಮಾತ್ ಯಾಕೀಗ?
ನಿಮ್ ಮಗುಗೆ ಪೋಲಿಯೋ ಡ್ರಾಪ್ಸ್ ಎಷ್ಟು ಮುಖ್ಯನೋ, ಈ ನಿಮ್ ಈ ನಿಮ್ಮ ಒಂದು ಮತ ಆ ದೇಶಕ್ಕೆ ಅಷ್ಟೇ ಮುಖ್ಯ.
ನೀವ್ ಹೇಳೋದ್ರಲ್ಲೂ ಸತ್ಯ ಇದೆ. ಬನ್ನಿ, ಓಟ್ ಹಾಕಕ್ ಹೋಗೋಣ. ಒಂದ್ ನಿಮಿಷ, ವೋಟರ್ ಐಡಿ ತರ್ತೀನಿ.
ವೋಟರ್ ಐಡಿ ಮಾತ್ರ ಮರಿಬೇಡಿ.
ಕಾರಣ ಕಾರಣ
ಬಂಗುಡೆ ಬೂತಾಯಿ ಅಂಜಲ ಮಾಂಜೆ ಅಣ್ಣ ಬಲೆ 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 ಬಂಗುಡೆ ಬೂತಾಯಿ ಅಂಜಲ ಮಾಂಜೆ.
ಎರಡು ಕೆಜಿ ಅಮ್ಮ.
ಅಕ್ಕ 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 ಇಡಬಲೆ ಇಡಬಲೆ ಇದೆ ಖಾಲಿ ನೂತೈವ ಇಡಬಲೆ ಅಕ್ಕ ನಿನ್ನೆ ಫ್ರೆಶ್ ಫ್ರೆಶ್ ಫ್ರೆಶ್.
ಏ ಇಡೆ ಬರ ಇಡೆ ಬರ. ಅಣ್ಣ ಅಣ್ಣ, ತರಕಾರಿ ಅಂಗಡಿ
ತರಕಾರಿ ಇಲ್ಲಿ ಮೀನಿನ ಮಾರ್ಕೆಟ್ ತರಕಾರಿ ಹಂಚ್ಕೊಳ್ಳಿ ಒಕ್ಕಡೆ ಟೈಮ್ ಎಷ್ಟು ಬಲಿ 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 ಕಿರಿಕಿರಿ ತರಕಾರಿ ಆಚೆ ಹೋಗಿ ಅಕ್ಕ ಸುಮ್ಮನೆ ಕಿರಿಕಿರಿ.
ಅಣ್ಣ, ತರಕಾರಿ ಅಕ್ಕ, ತರಕಾರಿ ಅಂಗಡಿ. ಮೀನ್ ಮಾರ್ಕೆಟಿಗೆ ಬಂದು ತರಕಾರಿ ಅಂಗಡಿ ಕೇಳ್ತೀರಲ್ಲ, ಗೊತ್ತಿಲ್ಲ.
ಬಂಗುಡೆ ಬೂತಾಯಿ ಅಂಜಲ ಮಾಂಜೆ ನೂತೈವ ಖಾಲಿ ಫ್ರೆಶ್ ಮೀನು ಫ್ರೆಶ್ ಮೀನು ಅಕ್ಕ ಬಲೆ ಯೋಚನೆ ಅನ್ಕೊಚ್ಚಿ ಬಲೆ ಫ್ರೆಶ್.
ಯಾಕೆ ಯಾವಾಗಲೂ ತರಕಾರಿ ತರಕಾರಿ ಯಾಕೆ ಸಾಯ್ತೀಯ? ಹೋಗಮ್ಮ, ಬಾಯಿ ರುಚಿ ಎಲ್ಲ ಹೋಗಿದೆ ನಿಮ್ ಮೀನ್ ತಿಂದು. ಇವರೊಂದು ಮೀನು.
ಬಡಿದಿರಕ್ಕೆ ಏನು ಬಡಿದಿರಕ್ಕೆ ಎಂದು ಬಂತೆ ಉಂಟು ಒಂದು ನಿಮಿಷ.
ಬುಡೇದಿ ಈರು ಕೊನೋಲೆ ಬುಡೇದಿಗೆ ಇಷ್ಟ ಅವಡು
ಹಲೋ, ಆ ಓ
ಬಂಗುಡೆ ಮೀನು ಬೂತಾಯಿ ಮೀನು ಅಂಜಲ ಮೀನು ಮಾಂಜಿ ಬಲೆ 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 ಖಾಲಿ ನೂತೈವ ಲಾಸ್ಟ್ ನೂತೈವ
ತೂಕ ತೂಕ ಉಂಟು.
ಬಲೆ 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 ಬಲೆ
ಮುಗಿ.
ಬೇಡ ಬೇಡ, ಇದು ಬೇಡ ಇದು ಬೇಡ ಇದು ಬೇಡ
ಭೂತಯ್ಯ ಬಂಗಡೆ.
ಅಣ್ಣ ಈರು ಇಡಿ ಬಲೆ ಮಾಂಜ ಅಂಜಲ ಬೊಕ್ಕಡೆ ಬಜ್ಞ
ಅಣ್ಣ. ಎಷ್ಟು ಅಣ್ಣ? ಎಷ್ಟು?
ಲಾಸ್ಟ್ ನೂತೈವ
ನೂರೈವತ್ತು ಬೇಡ, ಒಂದು ಎಂಬತ್ತು ರೂಪಾಯಿದು ಬೂತಾಯಿ ಹಾಕಿ.
ಏ ಕುಲ್ಲಿ ಕುಲ್ಲಿ ನೂತೈವ ಲಾಸ್ಟ್ ಲಾಸ್ಟ್
ಎಂಬತ್ತು ರೂಪಾಯಿದು ಬೂತಾಯಿ ಹಾಕಿ ಅಷ್ಟೇ.
ನೂತಾಯ ನೂತಾಯಿ ಕೊಟ್ಕ ನೂ ನೂತು ನೂ
ಅವಳಿಗೆ ಫಸ್ಟೇ ಅವಳಿಗೆ ಮೊದಲೇ ಬೂತಾಯಿ ಮಾಡ್ಲಿಕ್ಕೆ ಬರುದಿಲ್ಲ, ನೀವು ಎಂಬತ್ತು ರೂಪಾಯಿ ಹಾಕಿ ಅಷ್ಟೇ.
ನೂತು ಮಣ್ಣು ಗಾಡಿ ಲಾಸ್ಟ್ ಆವು
ತೊಂಬತ್ತು ತೂಕ ಕಡಿಮೆ ಉಂಟು.
ಯಾವ
ಹಾ, ಇದನ್ನು ಇಲ್ಲಿ ಇಡಿ, ಈಗ ನಾನು ಹೋಗಿ ಬರ್ತೇನೆ ಆಯ್ತಾ? ಸ್ವಲ್ಪ ಅರ್ಜೆಂಟ್ ಕೆಲಸ ಉಂಟು, ವೋಟಿಂಗ್ ಉಂಟು ನನಗೆ, ಎಲೆಕ್ಷನ್ ಅಲ್ವಾ ಇವತ್ತು.
ಎಂತ ಓಟ್ ತಗೊಂಡೋಗಿ ಸುಮ್ಮನೆ ಇದೆಲ್ಲ ಓಟ್ ನಿಮಗೆ, ನಾನಿಲ್ಲಿ ಮೀನಿನ ಬೇರೆದವ
ಎಂತ ಮಾರ್ರೆ ನೀವು, ನನಗೆ ವೋಟಿಂಗ್ ಉಂಟು, ನೀವು ಬನ್ನಿ ವೋಟ್ ಹಾಕ್ಲಿ. ನೀವು ಇಲ್ಲಿ ಕೂರಿ ಕೂತಿದ್ ಮಾಡುದಾ, ಮೀನ್ ಮಾರುದಾ?
ನೋಡಿ. ಓಟಿನ ಹೊತ್ತು ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ಹೋಗ್ತಾರೆ. ನಮ್ಗೆ ಈ ಮೀನು ಮಾರಿಯೇ ನಮ್ಮದು ಜೀವನ.
ಹಾಗೆ ವೋಟ್ ಮಾಡ್ಲಿಕ್ಕಿಲ್ವಾ?
ಬುಡದಿ ಜೋಕ್ಲಿದ್ದಾರೆ ಮನೆಯಲ್ಲಿ, ಬುಡದಿ ಜೋಕ್ಲಿದ್ದಾರೆ.
ಒಡಿದಿ ಜೋಕ್ಲಿ ಇರ್ಲಿ, ಆದ್ರೆ ವೋಟ್ ಬರುದು ಯಾವತ್ತೂ ಬರುದಿಲ್ಲಲ್ಲ, ಮೀನ್ ನಾಳೆ ಕೂಡ ಮಾರಬಹುದು.
ಆಗ ನಂಗಾಗುದಿಲ್ಲ ಸುಮ್ಮನೆ
ನೀವು ದೇಶದ ನಾಗರಿಕರಾಗಿ ಈ ತರ ಮಾಡಿದ್ರೆ ಹೇಗೆ ಸ್ವಾಮಿ?
ಓಟಾಕಿ ಎಂತ ಮಾಡ್ಲಿಕ್ಕೆ ಸುಮ್ಮನೆ.
ದೇಶವನ್ನು ಉಳಿಸಬಹುದು. ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ.
ಆಯ್ತು
ನೀವು ಈ ತರ ಮಾಡಿದ್ರೆ ಆಗ್ಲಿಕ್ಕಿಲ್ಲ. ಏ ಬನ್ನಿ ಮೀನ್ ಮಾರುವವರು ಎಲ್ಲರೂ ಬನ್ನಿ, ಅರ್ಜೆಂಟ್ ಅರ್ಜೆಂಟ್, ಈ ತರ ಮಾಡ್ಲಿಕ್ಕಿಲ್ಲ.
ಈಗ ಅದಕ್ಕೆ ಎಂತದ ಬೇಕು ನಾವು
ವೋಟರ್ I D, Aadhaar card ಎರಡು ಕೂಡ ಬೇಕು.
ಅದು ಉಂಟು
ಹಾ ಬನ್ನಿ ಬನ್ನಿ, ಬೇಗ ಬನ್ನಿ.
ಎನ್ನ ಮೀನು ಮುಟ್ಟಿದ ತೂವನೋ ಜಾಗ್ರತೆ.
ಕಾರಣ ಕಾರಣ ಕಾರಣವಿದೆ ಅಣ್ಣ, ಎಲ್ಲದಕ್ಕೂ ಕಾರಣವಿದೆ ಅಣ್ಣ, ಕಾರಣವಿದೆ ಅಣ್ಣ,
ಏನೇ ಮಾಡ್ತಾ ಇದೀಯಾ?
ಇದೇ ಒಂದು ನಿಮಿಷ ಕಾಲಲ್ಲಿ ಮಾತಾಡ್ತೀನಿ.
ಗೊತ್ತಾ ನಿಂಗೆ?
ಯಾವ ದಿನ ಆದ್ರೆ ನನಗೇನು, ನಾನಿವತ್ತು ನನ್ನ ಬಾಯ್ ಫ್ರೆಂಡ್ ಜೊತೆ ಮೂವಿಗೆ ಹೋಗ್ತಾ ಇದ್ದೀನಿ.
ಬಾಯ್ ಫ್ರೆಂಡ್ ಅಂತೆ ಬಾಯ್ ಫ್ರೆಂಡು, ಮೂವಿ ಅಂತೆ ಮೂವಿ. ಮೂವಿ ಬೇಕಾದ್ರೆ ನಾಳೆನೂ ನೋಡ್ಬೋದು, ನಾಡಿದ್ದು ನೋಡ್ಬೋದು. ಆದ್ರೆ ಈ ಎಲೆಕ್ಷನ್ನು ಐದು ವರ್ಷಕ್ಕೊಮ್ಮೆ ಮಾತ್ರ ಬರುತ್ತೆ. ಅದು ಬೇರೆ ನಮ್ಮಿಬ್ರದ್ದು ಈ ಸತಿ ಮೊದಲನೇ ಮತ. ನೀವು ವೋಟರ್ ಐಡಿ ಮಾಡ್ಸಿದ್ಯಾ ತಾನೇ?
ವೋಟರ್ ಐಡಿ ಏನೋ ಇದೆ.
ಹಾಗಿದ್ರೆ ಏನ್ ಯೋಚನೆ ಮಾಡ್ತಾ ನಿಂತಿದ್ಯಾ? ಈ ಸತಿ ನಮ್ಮ ಮತ
ದೇಶಕ್ಕಾಗಿ. ಕಾರಣ
ಅಯ್ಯಯ್ಯೋ, ಆ ರಿಕ್ಷಾದವನಿಗೆ ಅರ್ಧ ಗಂಟೆ ಆಯ್ತು ನಾನು ಕಾಲ್ ಮಾಡಿ, ಇನ್ನೂ ಬರ್ಲಿಲ್ಲ. ಮತ್ತೆ ಈ ಲಕ್ಷ್ಮಿ ರೂಮಲ್ಲಿ ಎಂತ ಮೇಕಪ್ ಮಾಡಿ ಕೂತ್ಕೊಂಡಿದ್ದಾಳೆ ಅಂತ ಗೊತ್ತಿಲ್ಲ. ನನ್ಗೆ ವೋಟ್ ಹಾಕ್ಲಿಕ್ಕಿದೆ ಅಂತ ಹೇಳಿದ್ದೀನಿ ಅವಳಿಗೆ.
ಬಂದ ಇರ ವೋಟರ್.
ವೋಟರ್ ಐಡಿ ತಗೊಂಡ್ ಬರ್ತಾ ಇದ್ದೀನಿ ಇರು.
ಬೇಗ ಬಾ. ನೋಡು, ಬಂತು ರಿಕ್ಷಾ.
ಬನ್ನಿ ಮೇಡಮ್.
ನಮ್ಗೆ ಎಲೆಕ್ಷನ್ ಬೂತ್ ಗೊತ್ತಿದೆಲ್ಲ ಎಲ್ಲಿ ಅಂತ?
ಹೇಳಿದ್ದೀರಲ್ವಾ ಕಾಲಲ್ಲಿ?
ಹಾ, ಮತ್ತೆ ಇಷ್ಟು ಲೇಟ್ ಆದದ್ದು?
ಬೇರೆ ಡ್ರಾಪ್ ಮಾಡ್ಲಿಕ್ಕಿತ್ತು ಮೇಡಮ್, ಬ್ಯುಸಿ ಇದ್ದೆ.
ಹಾ, ಪರವಾಗಿಲ್ಲ, ಹೋಗುವ ಬೇಗ ಬೇಗ.
ಅಣ್ಣ, ನಿಮ್ಮದು ಓಟ್ ಆಯ್ತಾ?
ಇಲ್ಲ ಮೇಡಮ್, ಟೈಮ್ ಎಲ್ಲಿ ಸಿಕ್ಕುತ್ತೆ? ಟೈಮೇ ಇಲ್ಲ.
ಹೀಗಂದ್ರೆ ಹೇಗೆ ಅಣ್ಣ? ನಿಮ್ಮ ಆಟೋಗೆ ಪೆಟ್ರೋಲ್ ಎಷ್ಟು ಮುಖ್ಯ, ಈ ದೇಶದ ಅಭಿವೃದ್ಧಿಗೆ ನಿಮ್ಮ ಒಂದು ಓಟು ಕೂಡ ಮುಖ್ಯ ಅಲ್ಲ?
ಅದೌದು ಮೇಡಮ್, ಆದ್ರೆ ಈ ದಿನ ಈ ಈ ಟೈಮ್ನಲ್ಲಿ ಹೇಗೆ ಈ ರಿಕ್ಷಾ ಬಿಡೋದು ಬಿಟ್ಟು ನಾನು ವೋಟ್ ಮಾಡ್ಲಿಕ್ಕೆ ಹೇಗೆ ಹೋಗುದು?
ನಡೀರಿ, ನಮ್ ಜೊತೆ ಹೋಗೋಣ ನಾವು ವೋಟ್ ಮಾಡ್ಲಿಕ್ಕೆ.
ಸರಿ.
ಮಾಡಿ ಮತದಾನ ನಮ್ಮ ಹಕ್ಕು, ನಮ್ಮ ಗುರುತು.
ಹನಿ ಹನಿ ಸೇರಿದರೆ ಹೇಗೆ ಹಳ್ಳ, ಹಾಗೆ ಮತ ಮತ ಸೇರಿದರೆ ದೇಶದ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಮತದಾನ ನಮ್ಮ ಹಕ್ಕು. ಮತವನ್ನು ಮಾರದಿರಿ, ದೇಶಕ್ಕಾಗಿ ಮತವನ್ನು ಚಲಾಯಿಸಿ.